Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಡೈಲಿ ರೊಟೀನೆಲ್ಲ ಏನೇನೆಲ್ಲ ಆಯಿತು. ಸೊ ಮಾರ್ನಿಂಗ್ ತುಂಬಾ ಪಾತ್ರೆ ಎಲ್ಲ ಇತ್ತು. ಸೊ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಇವತ್ತು ಸೊ ಕಾಫಿ ಮಾಡ್ಕೊಂಡು ಕುಡ್ದಿದ್ದಾಯಿತು. ಈಗ ನೆಕ್ಸ್ಟ್ ಬೆಳಿಗ್ಗೆನೇ ತಿಂಡಿ ಮಾಡಬೇಕು. ಸೊ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೈಟೇ ನಾನು ಸೊ ಅಕ್ಕಿನ ರುಬ್ಬಿಟ್ಟು ಮಡಗಿದ್ದೆ, ಇಡ್ಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇಡ್ಲಿ ಮಾಡೋಕ್ಕೆ ಅಕ್ಕಿ ಎಲ್ಲ ರುಬ್ಬಿ ರೆಡಿಯಾಗಿದೆ, ಅಕ್ಕಿ ಹಿಟ್ಟು. ಇನ್ನು ಹಾಗೆ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ಇಡ್ಲಿಗೆ ಇಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೆ. ಇಡ್ಲಿ ಆಯಿತು. ಸೊ ನಮ್ಮ ಪಾಪುಗೆ ಹಾಕೊಂಡು ಕೊಟ್ಟಿದ್ದೆ. ಹಾಗೆ ನನ್ನ ಮಗನೂ ಸಹ ಕುಂತಿದ್ದ. ನನ್ನ ಮಗಳು ಊರಿಗೋಗಿದ್ಲು, ಕರ್ಕೊಂಬಂದಿದ್ದೆ ಅವಳನ್ನೂ ಸಹ. ನನ್ನ ಮಗನಿಗೆ ಇಡ್ಲಿ ಮಾಡಿದ್ರೆ ಸೊ ನಾನೇನು ಊಟ ಮಾಡಿಸೋ ಅವಶ್ಯಕತೆ ಇಲ್ಲ, ಇಡ್ಲಿನೇ ತಿಂತಾ ಇರ್ತಾನೆ. ನನ್ನ ಮಗಳು ಸಹ ತಿಂತಾಯಿದ್ಲು. ಹಾಗೆ ಇಡ್ಲಿ ತುಂಬ ಸ್ಮೂತಾಗಿ ಬಂದಿತ್ತು. ಮತ್ತು ನಾನು ಸೊ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮದುವೆಗೆ ಹೋಗಬೇಕು ಅಂದ್ಕೊಂಡಿದ್ದೆ. ಸೊ ನನ್ನ ಮಗಳು ಕೂತ್ಕೊಂಡು ನಾನು ಮಾಡ್ತಾ ಇರೋದನ್ನ ವಿಡಿಯೋ ಮಾಡ್ತಾಯಿದ್ಲು. ಅಮ್ಮ ನಾನು ಮಾಡ್ತೀನಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಿತ್ಕೊಂಡು ಮಾಡ್ತಾಯಿದ್ಲು. ನಾನು ಹಂಗೂ ಸಮಂತ ಸುಮ್ಮನೆ ಇರು, ಸರಿಯಾಗಿ ಬರಲ್ಲ ಅಂತ ಹೇಳ್ತಾಯಿದ್ದೆ. ಆದರೂ ಅವಳು ನಾನು ಮಾ ಓಡಾಡ್ತಾ ಇದ್ದೆ. ಹಾಗೆ ವಿಡಿಯೋ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಫೋನ್ ಕಿತ್ಕೊಂಡು ಮಾಡ್ತಾಯಿದ್ಲು. ನೀವು ನೋಡ್ತಾ ಇರ್ಬೋದು. ಸೊ ನಾನು ಹಾಗೆ ಬಂದೆ ಫೋನ್ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋನ್ ಕೊಡಲಿಲ್ಲ ಅವಳು. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಅವಳ ಕೈಯಲ್ಲಿ ಇಟ್ಕೊಂಡ್ಲು. ಆಮೇಲೆ ನಾನು ಈ ಥರ ಎಲ್ಲ ಮಾಡಬಾರ್ದು ಮಗಳೇ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ತೋರಿಸ್ದೆ, ನೀಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವಳು ಇನ್ನೂ ಚಿಕ್ಕವಳೆ ಆಗಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ ಅವಳಿಗೆ. ಹಾಗೆ ನಾನು ಕುತ್ಕೊಂಡಿದ್ದೆ, ಆಯ್ ಅಂತ ಹೇಳ್ಬಿಟ್ಟು ಅವಳಿಗೆ ತೋರಿಸ್ತಾ ಇದ್ದೆ, ನೋಡಿ ಈಗ ನನ್ನ ಫೇಸ್ ಕಾಣಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಅವಳು ಹಾಂ ಮಾ ಕಾಣಿಸ್ತಾ ಇದೆ, ಹಾಂ ಹೀಗೆ ಇದೇ ರೀತಿ ಮಾಡಬೇಕು ಅಂತ ಹೇಳ್ಕೊಟ್ಟೆ. ಆನಂತರ ಮದುವೆಗೆಲ್ಲ ಹೋಗಬೇಕು, ಬೇಗ ಬೇಗ ಎಲ್ಲ ರೆಡಿಯಾಗಿ ಇನ್ನೇನು ನಾವು ಸೊ ಅಕ್ಕನ ಮನೆಗೆ ಹೋದೋ. ಅಕ್ಕನ ಮನೇಲಿ ಮದುವೆಗೆ ನೈಟು ರಿಸೆಪ್ಷನ್ಗೆ ಯಾವ ಥರ ರೆಡಿ ಆಗ್ತಾಯಿದ್ದೀವಿ ಅಂತ ನೀವು ನೋಡ್ತಾ ಇರ್ಬೋದು. ಸೊ ನನಗೆ ಒಂದು ಸಲ ನನಗೆ ರೆಡಿ ಮಾಡಿ ನಿಲ್ಲಿಸಿದ್ರು. ಸೊ ನಾನು ರೆಡಿ ಆಗ್ತಾಯಿದ್ದೆ. ನಮ್ಮ ಹೆಳ್ ಮೂರನೇ ಅಕ್ಕ ಬಂದು ಅವಳು ರೆಡಿ ಆಗ್ತಾ ಇದ್ದಾಳೆ ನೋಡಿ, ಅವಳು ರೆಡಿಯಾಗಿ ನಿಂತಿದ್ದಾಳೆ. ಹಾಗೆ ನಮ್ಮ ಮೊದಲನೇ ಅಕ್ಕ ಸಹ ತುಂಬ ರೆಡಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು, ನೀವು ನೋಡ್ತಾ ಇರ್ಬೋದು. ಈ ಕಡೆ ಸಹ ಅವರು ನಮ್ಮ ಮೂರನೇ ಅಕ್ಕ ಅವರು ದೊಡ್ಡ ಯೂಟ್ಯೂಬರ್ ಚಾನಲ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಈಗ ತೋರಿಸ್ತಾ ಇರೋರು ಬಂದು ಮೊದಲನೇ ಅಕ್ಕ, ಅವಳು ಆಲ್ರೆಡಿ ಅವ್ರ ಫುಲ್ ಮೇಕಪ್ ಕಂಪ್ಲೀಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಅವ್ರ ಮಗಳೇ ಸಹ ಅವ್ರ ಅವಳಿಗೆ ಮೇಕಪ್ ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ಎಷ್ಟು ಚೆನ್ನಾಗಿದೆ ಔಟ್ಲುಕ್ ಅಂತಲೇ ಹೇಳ್ಬೋದು. ಹಾಗೆ ಇಬ್ಬರೂ ಸಹ ಹೊರಗಡೆ ಬಂದು ಸೆಲ್ಫಿ ತೊಗೊಳ್ತಾ ಇದ್ರು. ನಾನು ಹಾಗೆ ಒಂದು ಫೋಟೋ ತೊಗೊಂಡೆ. ಇಬ್ಬರು ನಮ್ಮ ಈ ಕಡೆ ಫಸ್ಟ್ ನಿಂತಿರೋರು ಮೂರನೇ ಅಕ್ಕ, ಸೆಕೆಂಡು ಎರಡನೇ ಅಕ್ಕ. ಮತ್ತು ಈ ಈಚೆ ಕಡೆ ನಮ್ಮ ಮೂರನೇ ಅಕ್ಕ ಫೋಟೋಗಳ್ನ ತೆಗೆಸ್ಕೊತಾ ಇದ್ಲು ತುಂಬ ಚೆನ್ನಾಗಿ. ಹಾಗೆ ನಮ್ಮ ದೊಡ್ಡಕ್ಕ ಹೋಗಿ ಈಗ ಜಾಯಿನ್ ಆಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ರೆಡಿ ಆಗಿದ್ದು. ಸೊ ಯಾವುದೇ ರೀತಿಯ ನಾವು ಮೇಕಪ್ ಆರ್ಟಿಸ್ಟ್ನ ಕರೆಸ್ತಿರ್ಲಿಲ್ಲ, ಬ್ಯೂಟಿ ಪಾರ್ಲರ್ಗೂ ಸಹ ಹೇಳಿರಲಿಲ್ಲ. ನಮ್ಮದೇ ಆದಂಥ ಪ್ರಾಡಕ್ಟ್ಗಳು ನಾವು ನಮಗೆ ಯಾವ್ಯಾವ ಪ್ರಾಡಕ್ಟು ಗೊತ್ತೋ ಅದ್ರ ಬಗ್ಗೆ ನಾವು ತಿಳ್ಕೊಂಡು. ಸೊ ನೋಡಿ ನಾನು ಈಗ ನನಗೆ ರೆಡಿ ಮಾಡ್ತಾ ಇದ್ದಾಳೆ ನೋಡಿ ನಮ್ಮ ಅಕ್ಕನ ಮಗಳು.
ಅವಳು ಸಹ ರೆಡಿ ಮಾಡ್ತಾಯಿದ್ಲು. ನನಗೆ ಫುಲ್ಲು ಅವಳೇ ಎಲ್ಲ ರೆಡಿ ಮಾಡಿರೋದು. ನೀವು ನೋಡ್ತಾ ಇರ್ಬೋದು ಯಾವ ಥರ ರೆಡಿ ಮಾಡಿದ್ದಾರೆ ನೋಡಿ. ಸೇಮ್ ನಾರ್ಮಲ್ ಸೊ ಜಡೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಅಂದರೆ ನನಗೆ ತುಂಬ ಸಿಕ್ಕಾಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ನಾರ್ಮಲ್ ಜಡೆ. ಮತ್ತು ನಾನು ಆ್ಯಕ್ಸೆಸರೀಸ್ ಅಂದರೆ ಜ್ಯುವೆಲರ್ಸು ಅಷ್ಟೇ ನಾನು ಹಾಕ್ಕೊಂಡಿಲ್ಲ, ಸಾಕು. ಅಂದರೆ ನಮ್ಮ ಪಾಪು ಇರೋದ್ರಿಂದ ನನಗೆ ಹೆವಿ ಆಗುತ್ತೆ, ರೆಡಿಯಾಗಿ ಮಾಡ್ಕೊಳ್ಳೋಕ್ಕೂ ಬಿಡಲ್ಲ ಅವನು. ನಮ್ಮ ಅಕ್ ಮೂರನೇ ಅಕ್ಕನ ಮಗಳು ಬಂದು Krithika first one, second one ಎರಡನೇ ಅಕ್ಕನ ಮಗಳು ರಕ್ಷಾ ಅಂತ ಹೇಳಿ ನೋಡಿ. ನೀವು ಹಾಗೆ ಬನ್ನಿ, ಎಲ್ಲರೂ ಯಾವ್ಯಾವ ರೀತಿ ರೆಡಿ ಆಗಿದ್ದಾರೆ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮೂರನೇ ಅಕ್ಕನ ಮಗಳು ಬಂದು ಜ್ಞಾನ ಅಂತ ಹೇಳ್ಬಿಟ್ಟು ಅವಳನ್ನು ಅವಳನ್ನೇ ನಾನು ಫಾಲೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ರೆಡಿ ಆಗಿದ್ಲು, ನೀವು ನೋಡ್ತಾ ಇರ್ಬೋದು. ಅವಳು ಹೋಗ್ತಾ ಇದ್ದಾಳೆ ನೋಡಿ, ಆಲ್ರೆಡಿ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ನೀವು ನೋಡ್ತಾ ಇರ್ಬೋದು ನೋಡಿ. ನಾನು ಫೋ ಮೊಬೈಲಲ್ಲಿ ವಿಡಿಯೋ ಮಾಡ್ತಿದ್ರೆ ಅವಳು ಓಡೋಗ್ತಾ ಇದ್ಲು. ನಮ್ಮ ಪಕ್ಕ ಇರೋದು ನಮ್ಮ ಮೊದಲನೇ ಅಕ್ಕನ ಮಗಳು ಸೊ ಧ್ರುವ. ಅವಳು ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ, ಹಾಯ್ ಮಾಡ್ತಾ ಇದ್ದಾಳೆ. ಇಬ್ಬರು ಒಂದೇ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ರೆಡಿ ಆಗಿದ್ದಾರೆ. ಆಲ್ಮೋಸ್ಟ್ ನಮ್ಮ ಅಕ್ಕವರೆಲ್ಲ ಆರೆಂಜು ಪಿಂಕೆ ಜಾಸ್ತಿ ಚೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿ ರೆಡಿ ಆಗಿದ್ರು ಅಂತಲೇ ಹೇಳ್ಬೋದು. ನನ್ನ ಮಗ ಅಂತೂ ಎಲ್ಲಿ ಎಷ್ಟು ತೀಟೆ ಅಂದರೆ ತೀಟೆ ಸಖತ್ತು, ಎಲ್ಲಿ ಏನು ಮಾಡ್ತಾ ಇದ್ದಾನೆ ಅಜ್ಜಿ ಕೈಲಿ ಕೊಟ್ಟಿದ್ದೆ. ಸೊ ನಮ್ಮ ಅಕ್ಕನ ಮಕ್ಕಳು ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಎರಡನೇ ಅಕ್ಕೋರ ಮನೆಗೆ ನಾವು ಬಂದಿದ್ದು. ಸೊ ಏರೋಹಳ್ಳಿ ಕ್ರಾಸ್ ಹತ್ರ ಇರೋವಂತಹ ಅವ್ರ ಮನೆ ಏರೋಹಳ್ಳಿ ಕ್ರಾಸ್ ಹತ್ರ ಇದೆ. ಸೊ ಅವರು ಎಲ್ಲಿ ತುಂಬ ಕೆಲಸ ಬ್ಯುಸಿ, ಯಾಕಂದರೆ ನಾವೆಲ್ಲ ಮೇಕಪ್ ಮಾಡ್ಕೊತಾ ಇದ್ದೋ, ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ರು, ಅವ್ರನ್ನೂ ಕಾಣಿಸ್ಲಿಲ್ಲ. ಇವಳು ನನ್ನ ಮಗಳು ಸಮಂತ ಅಂತ ಹೇಳ್ಬಿಟ್ಟು ನೀವು ನೋಡಿರ್ಬೋದು. ಆದರೆ ಅವಳು ಜಾಸ್ತಿ ಫೋಟೋ ತೆಗೆಸ್ಕೊಳ್ಳಲ್ಲ, ಅವಳು ರೇರು, ಯಾಕಂದರೆ ಅವಳು ರೆಡಿನೂ ಆಗಲ್ಲ. ಮತ್ತು ಅವಳಿಗೆ ಅತಿಯಾದ ರೆಡಿ ಏನಾದರೂ ಮಾಡಿದ್ರೆ ಮತ್ತೆ ಅವಳಿಗೆ ದೃಷ್ಟಿ ಆಗುತ್ತೆ ಅಂದ್ಬಿಟ್ಟು ನಾನು ಏನು ನಾರ್ಮಲ್ಲೇ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮೂರನೇ ಅಕ್ಕ ಇನ್ನು ಮೇಕಪ್ಪು ಮತ್ತು ಬೆಳಗ್ಗೆ ಯಾವ ಥರ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ರು. ನೈಟೆಲ್ಲ ರಿಸೆಪ್ಷನ್ಗೆಲ್ಲ ರೆಡಿಯಾಗಿದ್ದು ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ. ಈಗ ಬೆಳಗಿಗೆ ಆಲ್ರೆಡಿ ಮೊದಲೇ ಸ್ಯಾರಿ ಪಿನ್ ಮಾಡ್ತಾ ಇದ್ದಾಳೆ ನಮ್ಮ ದೊಡ್ಡಕ್ಕ. ನೋಡಿ, ಎಲ್ಲ ಮುಂಚೆನೇ ರೆಡಿ ಮಾಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ. ಮುಂಚೆನೇ ಸ್ಯಾರಿ ಪಿನ್ ಮಾಡಿಬಿಟ್ಟು ಮಡಗೋದು ಯಾವ ಥರ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಆಗ ನಮ್ಮ ಮೂರನೇ ಅಕ್ಕ ಇವರು ಸಹ ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದಾರೆ. ತುಂಬ ಆಲ್ಮೋಸ್ಟ್ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ದೊಡ್ಡಕ್ಕ ಬಂದು ನೋಡಿ ಎಲ್ಲರಿಗೂ ಸಹ ಅವಳೇ ಸ್ಯಾರಿ ಪಿನ್ ಮಾಡೋದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಡಿ ಮಾಡ್ತಾಳೆ, ಎಲ್ಲರಿಗೂ ಸಹ ಅವಳೇ ರೆಡಿ ಮಾಡ್ತಾಳೆ. ಅವಳು ಲಕ್ ಲಾಸ್ಟಿಗೆ ಅವಳು ರೆಡಿ ಆಗ್ತಾಳೆ ಅಂತಲೇ ಹೇಳ್ಬೋದು. ನೋಡಿ, ಸೆರಗನ್ನ ಪಿನ್ ಮಾಡ್ತಾ ಇದ್ದಾಳೆ. ಇನ್ನು ನಮ್ಮ ಅಕ್ಕನ ಮಕ್ಕಳಂತೂ ತುಂಬ ದೊಡ್ಡವರಾಗಿದ್ದಾರೆ, ಎಲ್ಲ ಅವರ ಅಮ್ಮದಿರಿಗೆಲ್ಲ ಅವರೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೀವು ನೋಡ್ತಾ ಇರ್ಬೋದು ಅಡುಗೆ ಮನೆಯಲ್ಲಿ ಪಾಪ ನಮ್ಮ ಅಕ್ಕ ಅವಳು ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು, ನಾವು ಯಾವುದೇ ರೀತಿಯ ಕೆಲಸ ಮಾಡಲಿಲ್ಲ, ಅವಳೆಲ್ಲ ಕೆಲಸ ಮಾಡಿಕೊಂಡು ಸೊ ನಮ್ಗೆ ಎಲ್ಪ್ ಮಾಡ್ತಾಯಿದ್ಲು. ಕಾಫಿ ತಿಂಡಿ ಮತ್ತು ಅದು ಇದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ಲು ಅವಳು. ಸೊ ಅವಳು ಎಲ್ಲಿ ಸ್ನಾನ ಮಾಡೋಕೆ ಹೋಗಿದ್ಲು ಅನಿಸುತ್ತೆ. ನಾನು ಹಾಗೆ ಅವ್ರದ್ದು ಪುಟ್ಟ ಒಂದು ಚಿಕ್ಕ ಕಿಚನ್ನ ನಾನು ವಿಡಿಯೋ ಮಾಡಿಕೊಂಡೆ. ಇನ್ನು ನಮ್ಮ ಅಕ್ಕನ ಮಕ್ಕಳು ನಮಗೆಲ್ಲ ರೆಡಿ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇವಳು ನಮ್ಮ ಅಕ್ಕನ ಮಗಳು, ಇವಳು ಎಲ್ಲರೂ ಸಹ ನಮ್ಮ ಅಕ್ಕನ ಮಕ್ಕಳೇ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇನ್ನು ಮಾರ್ನಿಂಗು ಧಾರೆಗೆ ಯಾವ ರೀತಿ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಮುಂಚೆನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇನ್ನು ನಮ್ಮ ಮೂರನೇ ಅಕ್ಕ ಅವರಂತೂ ವಿಡಿಯೋ ಮಾಡ್ತಾ ಇದ್ದೆ, ಆದರೆ ಅವರು ಇನ್ನು ನಾವು ರೆಡಿನೇ ಆಗಿಲ್ಲ, ಈಗ ಮುಂಚೆನೇ ವಿಡಿಯೋ ಮಾಡ್ತಾ ಇದೆಯಾ ಅಂದ್ಬಿಟ್ಟು ಅವರು ಸ್ಮೈಲ್ ಕೊಡ್ತಾಯಿದ್ರು. ಹಾಗೆ ನಾನು ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇನ್ನು ನಾನು ಸ್ಯಾರಿ ಪಿನ್ ಮಾಡ್ಕೊಬೇಕು, ಎಲ್ಲ almost seven thirty eight thirty ಆಗ್ ಏಯ್ಟ್ ತರ್ಟಿ ಅಷ್ಟರಲ್ಲಿ ರೆಡಿ ಆಗಬೇಕು ಅಂದ್ಕೊಂಡು ಫಸ್ಟು ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ಆನಂತರ ನಾವು ರೆಡಿ ಆಗೋಣ ಅಂದ್ಕೊಂಡು. ಸೊ ನೋಡ್ತಾ ಇರ್ಬೋದು ನನ್ನ ಮಕ್ಕಳ ಮಗಳು ಯಾವ ಥರ ಕುಂತಿದ್ದಾರೆ ಎಲ್ಲರೂ. ಇನ್ನು ಇವ್ರನ್ನ ರೆಡಿ ಮಾಡಿಬಿಟ್ಟು ಆನಂತರ ನಾವು ರೆಡಿ ಆಗೋದು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇನ್ನು ಎಲ್ಲರೂ ಸಹ ಕಾಫಿ ಆಯಿತು, ಎಲ್ಲ ಆಯಿತು, ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನೇನು ನಾವು ಧಾರೆಗೆ ರೆಡಿ ಆಗಬೇಕು ಅನ್ನೋಷ್ಟರಲ್ಲಿ ನಮ್ಮ ಅಕ್ಕ ಸ್ನಾನ ಮಾಡ್ಕೊಂಬಂದ್ಲು. ಫೈನಲಿ ಮೇಕಪ್ ಎಲ್ಲ ಮುಗೀತು ನೋಡಿ, ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿದೆ. ಯಾವ್ಯಾವ ರೀತಿ ರೆಡಿ ಆಗಿದ್ದಾರೆ, ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಾನು ನಮ್ಮ ಅಕ್ಕ ಎಲ್ಲರದ್ದು ಫೋಟೋ ಮೇಕಪ್ ಆಗಿರೋದನ್ನ ಒಂದೊಂದು ಫೋಟೋ ತೊಗೊತಾ ಇದ್ದೆ. ಸೊ ಫೈನಲಿ ಮದುವೆಗೆ ಎಲ್ಲರೂ ಒಟ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.